ಕನ್ನಡ ಬರೋದಿಲ್ವಾ? ಕಣ್ಣೆರಡು ಕಾಣಲ್ವಾ? ಹೌದೇನೋ ಮನ್ಮಥ, ಬಾಯ್ ಮುಚ್ಕೊಂಡು ಹೋಗ.
ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ನಿನ್ನೆ ಮಾಡಿದ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಎಕ್ಸಲೆಂಟ್ ಆಗಿತ್ತು. ಏನಕ್ಕೆ ಅಂತಂದರೆ ಅಷ್ಟು ಅದ್ಭುತವಾಗಿ ಆರ್ ಸಿ ಬಿ ಟೀಮ್ ಕಾಣಿಸ್ಕೊಂತು. ಸೋತಿರ್ಬೋದು, ಆದರೆ ಕೂಡ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ ಆರ್ ಸಿ ಬಿ ಆಟಗಾರ್ತಿಯರು. ಅದರಲ್ಲೂ ಕೂಡ ಅಮೋಘ ಅದ್ಭುತ ಪ್ರದರ್ಶನ ನೀಡಿದ್ಯಾರು ಅಂತಂದರೆ ellyse perry. Ellyse perry ಹಾಡು ಸಿಕ್ಕಾಪಟ್ಟೆ ಒಂದು ಟ್ರೆಂಡಿಂಗ್ ಆಗ್ತದೆ. ನೋಡಿರ್ಬೋದು ನೀವು, ಅವರು ಕಳೆದ ಬಾರಿ ಕೂಡ ಒಂದು ಹಾಡನ್ನ ಹಾಡಿದ್ದು, ಹಾಡು ಸಂತೋಷಕ್ಕೆ ಅನ್ನೋ ಹಾಡನ್ನ ಹಾಡಿ ಇಲ್ಲಿ ಡ್ಯಾನ್ಸ್ ಕೂಡ ಮಾಡಿದ್ರು. ಸದ್ಯ ಈಗ ನಿನ್ನೆ ಅಷ್ಟೇ ಒಂದು ಇಂಟರ್ವ್ಯೂಲ್ಲಿ ಈಗ ಕನ್ನಡ ಹಾಡನ್ನ ಹಾಡಿದ್ದಾರೆ. ಕನ್ನಡ ಬರೋದಿಲ್ವಾ ಅನ್ನೋ ಹಾಡು, ಅಂದರೆ ಪ್ರೇಮಲೋಕದ ಹಾಡಿದೆಯಲ್ಲ, ಆ ಹಾಡನ್ನ ಇಲ್ಲಿ ellyse perry ಹಾಡಿದ್ದಾರೆ. ಇನ್ನಿದಕ್ಕೆ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು ಕೂಡ ಮನಸೋತಿದ್ದಾರೆ. ಇನ್ನು ಆರ್ ಸಿ ಬಿ ಇನ್ಸೈಡ್ ಕಾರ್ಯಕ್ರಮಗಳಿರುತ್ತಲ್ಲ, ಅಲ್ಲಿ ellyse perry ಪ್ರೇಮಲೋಕದ ಸಿನಿಮಾ ಹಾಡಿಗೆ ಹಾಡು ಕೂಡ ಹಾಡಿದ್ದಾರೆ. ನಿಮಗೆ ಗೊತ್ತಿರೋ ವಿಚಾರ, ನಾಕ್ಸ್ ಅವರು ಹಾಡು ಹೇಳ್ಕೊಟ್ಟಿದ್ದಾರೆ. ಈ ಹಾಡನ್ನ ಅದ್ಭುತವಾಗಿ ಇಲ್ಲಿ ellyse perry ಕೂಡ ಹಾಡಿ ಕನ್ನಡಿಗರ ಮನಸ್ಸನ್ನ ಮತ್ತೊಮ್ಮೆ ಗೆದ್ದಿದ್ದಾರೆ. ellyse perry R C B ಅಭಿಮಾನಿಗಳ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಇಲ್ಲಿ ಎಲ್ಲವೂ ಕೂಡ ವಿಶೇಷ. ನಮ್ಮ ಫ್ಯಾನ್ಸ್ ನಂಬರ್ ಒನ್ ಬೆಂಗಳೂರು ಸುಂದರ ನಗರ, ತವರಿನ ಅಂಗಣದಲ್ಲಿ ಆಡಲು ನಾನು ತುಂಬಾ ಇಷ್ಟಪಡ್ತೇನೆ ಅಂತ ಅಂದ್ಬಿಟ್ಟು ಇಲ್ಲಿ ellyse perry ಮಾತಾಡಿದ್ದಾರೆ. ellyse perry ಕನ್ನಡದ ಹಾಡಿಗೆ ಅವ್ರ ಧ್ವನಿ ಕೂಡ ಸೇರಿಸಿದ್ದಾರೆ. ನಿಜವಾಗ್ಲೂ ಕೂಡ ಖುಷಿಯಾಗುತ್ತೆ. ಏನಕ್ಕೆ ಅಂತಂದ್ರೆ ಅಷ್ಟು ನೀಟಾಗಿ ಬೇರೆಯವ್ರನ್ನ ನೀವು ನೋಡಿರ್ಬೋದು, ಇಲ್ಲಿ ಕನ್ನಡ ಬಂದರೂ ಕೂಡ ಮಾತಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಏನಕ್ಕೆ ಅಂತಂದರೆ ಏನೋ ಅವ್ರು ಇಂಗ್ಲೀಷಲ್ಲಿ ಮಾತಾಡಿದ ತಕ್ಷಣ ತುಂಬ ಅವ್ರಿಗೆ ಫ್ಯಾನ್ಸ್ ಬಂದ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ ಈ ರೀತಿ ಒಂದು ellyse perry ಕನ್ನಡದ ಬಗ್ಗೆ ಅಭಿಮಾನ ಇರೋಕ್ಕೆ ನಿಜವಾಗ್ಲೂ ಕೂಡ ಖುಷಿಯಾಗುತ್ತೆ. ನಿಜವಾಗ್ಲೂ ಕೂಡ ಆ ಹಾಡನ್ನ ತುಂಬ ಕ್ಯೂಟಾಗಿ ಹಾಡಿದ್ದಾರೆ ಅಂತ ಹೇಳ್ಬೋದು ellyse perry. Kannada ಬರೋದಿಲ್ವಾ, ಕನ್ನಡ ಕಾಣಲ್ವಾ, ಕನ್ನಡಕದೊಳಗಿಂದ ಕಾಣ್ತಿದೆ ಈ ಅಂದ, ಹೌದೇನೋ ಮನ್ಮಥ ಬಾಯಿ ಮುಚ್ಕೊಂಡು ಹೋಗುತ್ತಾ ಅನ್ನೋ ಹಾಡಿಗೆ ಸಿಕ್ಕಾಪಟ್ಟೆ ಅವ್ರ ಧ್ವನಿಲಿ ಕೇಳಕ್ಕೆ ಸಖತ್ ಇಷ್ಟ ಕೂಡ ಆಗುತ್ತೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಇವಾಗ ನಮ್ಮ ಕನ್ನಡದಲ್ಲೇ ಒಂದು ಹೆಸರು ಮಾಡಿಕೊಂಡು ಬೇರೆ ಭಾಷೆಗೆ ಹೋಗ್ಬಿಟ್ಟು ಕನ್ನಡ ಮಾತಾಡಲ್ಲ. ಬಟ್ ಆದರೆ ಇಲ್ಲಿ ನೀವು ನೋಡ್ಬೋದು ellyse perry ಯಾವ ರೀತಿ ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ವೀಕ್ಷಕರೇ, ಈಗ ಆರ್ ಸಿ ಬಿ ಫ್ಯಾನ್ಸ್ನ ನಂಬರ್ ಒನ್ ಫ್ಯಾನ್ಸ್ ಅಂತ ಕೂಡ ಇಲ್ಲಿ ellyse perry ಹೊಗಳಿದ್ದಾರೆ. ನೀವು ನಿನ್ನೆ ಗ್ರೌಂಡಲ್ಲಿ ಕೇಳಿಸ್ಕೋಬೇಕಿತ್ತು ellyse perry sound ಎಷ್ಟು ಇಲ್ಲಿ ಅದ್ಭುತವಾಗಿ ಎಲ್ಲರೂ ಕೂಡ ಕರೀತಿದ್ರು ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಕೂಡ ಆರ್ ಸಿ ಬಿ ತಂಡಕ್ಕೆ ಇರೋ ಅಭಿಮಾನಿಗಳು ಯಾವ ಒಂದು ಟೀಮ್ಗೂ ಇಲ್ಲ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.